Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ವಿಜ್ಞಾನದಲ್ಲಿ ಬರುವ ರಾಸಾಯನಿಕ ಸಮೀಕರಣಗಳು ಮತ್ತು ಕ್ರಿಯೆಗಳಲ್ಲಿ ಬರುವ ಅತಿ ಮುಖ್ಯವಾದ ಪ್ರಶ್ನೆಗಳ ಕುರಿತು ಚರ್ಚಿಸೋಣ. ಇದರ ಮೇಲೆ ಟಿ ಇ ಟಿಯಲ್ಲಿ ಹಲವಾರು ಬಾರಿ ಸಹ ಅನೇಕ ಪ್ರಶ್ನೆಗಳು ಬಂದಿರೋದ್ರಿಂದ ಈಗ ಒಂದೊಂದಾಗಿ ವಿಜ್ಞಾನದ ಬೋಧನೆಯಲ್ಲಿ ಬರುವ ಪಾಠಗಳನ್ನು ಸಹ ನಾವು ನೋಡೋಣ. ಯಾರೆಲ್ಲ ಈ ಚಾನಲ್ಗೆ ಹೊಸದಾಗಿ ಸಬ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಅಂತರುಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಮೊದಲನೇದಾಗಿ ನೈಸರ್ಗಿಕ ಅನಿಲದ ದಹನ ಯಾವ ಕ್ರಿಯೆಗೆ ಉದಾಹರಣೆ ಆಗಿದೆ? ಸೊ ನೈಸರ್ಗಿಕ ದಹನ ಅಂತಂದರೆ ಮೀಥೇನ್. ಸೊ ಇದು ಒಂದು ಯಾವ ಕ್ರಿಯೆಗೆ ಉದಾಹರಣೆ ಅಂದರೆ ಇದು ಒಂದು ಬಹಿರುಷ್ಣಕ ಕ್ರಿಯೆ ಅಂತಲೇ ಹೇಳ್ಬೋದು. ಬಹಿರುಷ್ಣಕ ಅಂದರೆ ಇಲ್ಲಿ ಉಷ್ಣ ಉಷ್ಣ ಬಿಡುಗಡೆ ಆಗ್ತದೆ, ಉಷ್ಣ ವಿಭಜನೆ ಹೊಂದಿ ಬಿಡುಗಡೆ ಆಗ್ತದಕ್ಕೆ ಇವುಗಳಿಗೆ ಏನಂತೀವಿ ಅಂದರೆ ಉಷ್ಣ ವಿಭಜ ಅಥವಾ ಬಹಿರುಷ್ಣಕ ಅಥವಾ ಉಷ್ಣ ವಿಭಜನೆ ಅಂತ ಕರಿತೀವಿ. ಸೊ ಆ ನೈಸರ್ಗಿಕ ಅನಿಲ ಬಿಟ್ಟು ಇನ್ನು ಯಾವ್ಯಾವು ಈ ಒಂದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಅಂತಂದರೆ ಸಸ್ಯಗಳಿಂದ ರೆಡಿಯಾದ ಕಾಂಪೋಸ್ಟ್ ಕೂಡ ಬಹಿರುಷ್ಣಕ. ಮತ್ತು ನಮ್ಮ ದೇಹದಲ್ಲಿ ಬಿಡುಗಡೆಯಾಗುವ ಅಥವಾ ನಡೆಯುವ ಯಾವುದಂದರೆ ಜೀರ್ಣಕ್ರಿಯೆ ಸಹ ಗ್ಲುಕೋಸ್ ವಿಭಜನೆ ಆಗ್ತದಲ್ಲ, ಅದು ಕೂಡ ಒಂದು ಬಹಿರುಷ್ಣಕ ಕ್ರಿಯೆ ಅಂತಲೇ ಹೇಳ್ಬೋದು. ಇವೆಲ್ಲವೂ ಏನಾಗ್ತದೆ, ಉಷ್ಣ ವಿಭಜನೆ ಆಗ್ತದೆ. ಹಾಗಾದರೆ ಅಂತರುಷ್ಣಕ ಕ್ರಿಯೆ ಅಂದ್ರೆ ಅಲ್ಲಿ ಉಷ್ಣ ಏನು ಮಾಡ್ತದೆ, ಹೀರ್ಕೊಳ್ತದೆ. ಸೊ ಹಾಗಾಗಿ ಅದಕ್ಕೆ ಅಂತರುಷ್ಣಕ ಕ್ರಿಯೆ ಅಂತ ಕರೀತಾರೆ. ಸೊ ಅಂತರುಷ್ಣಕ ಕ್ರಿಯೆಗೆ ಯಾವ ಉದಾಹರಣೆ ಅಂತಂದರೆ ಈ ಒಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂದರೆ ಸಸ್ಯಗಳು ಈ ಒಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ ಆಹಾರವನ್ನು ರೆಡಿ ಮಾಡ್ತಾವಲ್ಲ, ಅದು ಬಂದ್ಬಿಟ್ಟು ಅಂತರುಷ್ಣಕ ಕ್ರಿಯೆ ಅಂತಲೇ ಹೇಳ್ಬೋದು. ಹಾಗಾದರೆ ಎರಡನೇ ಕ್ವಶನ್ ನೋಡೋಣ ಬರ್ರಿ. ಈ ಒಂದು ರಾಸಾಯನಿಕ ಸೂತ್ರದ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಫೆರಸ್ ಸಲ್ಫೇಟ್ನ ರಾಸಾಯನಿಕ ಹೆಸರು ಯಾವುದು? ಸೊ ಈ ಒಂದು ಫೆರಸ್ ಸಲ್ಫೇಟ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು F E F E S four F E S four seven S two ಇದು ಬಂದ್ಬಿಟ್ಟು ಫೆರಸ್ ಸಲ್ಫೇಟ್ನ ರಾಸಾಯನಿಕ ಸೂತ್ರ ಆಗಿರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ರೀತಿ ಫೆರಸ್ ಸಲ್ಫೇಟ್ ಇದು ಯಾ ಹರಳುಗಳಿರ್ತಾವಲ್ಲ, ಇವು ಯಾವ ಕಲರ್ ಇರ್ತಾವ ಅಂದರೆ ಹಸಿರು ಬಣ್ಣದಾಗಿರ್ತಾವ. ಸೆಕೆಂಡ್ ಬಂದ್ಬಿಟ್ಟು ಇದು ಒಂದು ಸಮೀಕರಣಕ್ಕೆ ಉದಾಹರಣೆ ಕೊಟ್ಟೀನಿ. ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟು ಇದು ಕೂಡ ಒಂದು ಬಹಿರುಷ್ಣಕ ಕ್ರಿಯೆ. ಅಂದರೆ ಇಲ್ಲಿ ಉಷ್ಣ ವಿಭಜನೆ ಅಥವಾ ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಷ್ಣ ವಿಭಜನೆ ಆದಾಗ ಏನೇನಾಗುವ ಇಲ್ಲಿ calcium calcium oxide plus carbon dioxide. ಇಲ್ಲಿ ನೋಡ್ರಿ, ಸಮೀಕರಣ ಬರೆಯುವಾಗ ನಾವು ಬಲ ಮತ್ತು ಎಡಭಾಗದಲ್ಲಿ ಎರಡು ಕೂಡ ಸರಿ ತೂಗಿಸ್ಬೇಕು. ಸೊ ಇಲ್ಲಿ ಎಷ್ಟು ಕಾ ಕ್ಯಾಲ್ಸಿಯಂ ಅವ ಒಂದಿದ್ದರೆ ಇಲ್ಲಿ ಭೀ ಕೂಡ ಕ್ಯಾಲ್ಸಿಯಂ ಒಂದೇ ಅದ. ಮತ್ತು ಇಲ್ಲಿ ಕಾರ್ಬ್ ಇಲ್ಲಿ ಆಕ್ಸಿಜನ್ನು ಇಲ್ಲಿ ತ್ರೀ ಅವ, ಇಲ್ಲಿ ಒಂದು ಅದ, ಬಟ್ ಇಲ್ಲಿ ಟೂ ಅವ, ತ್ರೀ ಆದವ. ಇಲ್ಲಿ ಇನ್ನೊಂದು ಕಾರ್ಬನ್ ಅದ, ಇಲ್ಲಿ ಕಾರ್ಬನ್ ಡೈಆಕ್ಸೈಡ್. ಸೊ ಹಾಗಾಗಿ ಎರಡು ಕಡೆ ಬ್ಯಾಲೆನ್ಸ್ ಆಗಿ ಆಗುವಂದಾಗ ಮಾತ್ರ ಈ ಒಂದು ಸಮೀಕರಣ ಸರಿದೂಗ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾಗ್ತದೆ ಅಂತಂದರೆ ಇಲ್ಲಿ ಪ್ರ ಏನಂತಾರ ಇಲ್ಲಿ ಒಂದೇ ಸಮೀಕರಣದಲ್ಲಿ ಬರುವ ಪ್ರತಿವರ್ತಕಗಳು ಒಂದೇ ಇದ್ದು ಇವು ವಿಭಜನೆ ಆದಾಗ ಉತ್ಪಾದಕಗಳು ಉತ್ಪಾದಕ ಏನಾಗ್ತವೆ? ಎರಡು ಮೂರು ಆಗ್ತವೆ. ಸೊ ಹಾಗಾಗಿ ಇವುಗಳಿಗೆ ಏನಂತೀವಿ ನಾವು? ವಿಭಜನೆ ಕ್ರಿಯೆ ಅಂತ ಹೇಳ್ತೀವಿ. ಸಪೋಸ್ ಇಲ್ಲಿ ಟೂ ಟೂ ಇವೇ ಈ ಕಡೆದು ಟೂ ಅಥವಾ ತ್ರೀ, ಇಲ್ಲಿ ಒಂದೇ ಇತ್ತಂತಂದ್ರೆ ಅವಾಗ ಏನಂತೀವಿ ನಾವು? ಸಂಯೋಗ ಕ್ರಿಯೆ ಅಂತಲೇ ಕರಿತೀವಿ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ವಿಭಜನೆ ಕ್ರಿಯೆ ಅಥವಾ ಬಹಿರುಷ್ಣಕ ಕ್ರಿಯೆ ಸಹ ಇದು ಆಗ್ತದೆ ಅಂತಲೇ ಹೇಳ್ಬಹುದು. ಸೆಕೆಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ರಿಯಾಕ್ಷನ್ ಮೇಲೇ ಅದ. ಯಾಕಂದರೆ ಈ ಒಂದು ಪಾಠದಲ್ಲಿ ಬರೀ ರಿಯಾಕ್ಷನ್ಗಳ ಮೇಲೆ ಎಕ್ಸಾಮ್ನಲ್ಲಿ ಕೇಳಬಹುದು. ಸೊ ಫಸ್ಟ್ ಜಿಂಕ್ ಅಂತಂದ್ರೆ ಸತು ಅಂತ ಕರಿತೀವಿ ಕನ್ನಡದಲ್ಲಿ. ಜಿಂಕ್ ಕಾಪರ್ ಸಲ್ಫೇಟ್ನೊಂದಿಗೆ ಬೆರೆತಾಗ ನಮಗೇನು ಬಂತು? ಜಿಂಕ್ ಸಲ್ಫೇಟ್ ಪ್ಲಸ್ ಕಾಪರ್. ಈ ಕ್ರಿಯೆಯಲ್ಲಿ ಸತುವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಏಕೆ ಸ್ಥಾನಪಲ್ಲಟಗೊಳಿಸಿದೆ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಜಿಂಕ್ ಅನ್ನೋದು ಕಾಪರ್ ಸಲ್ಫೇಟ್ನೊಂದಿಗೆ ರಿಯಾಕ್ಟ್ ಆದಾಗ ಇಲ್ಲಿ ಜಿಂಕ್ ಅನ್ನೋದು ಕಾಪರ್ ಜೊತೆ ಸೇರಿ ಕಾಪರ್ ಅನ್ನೋದು ಏನಾಯಿತು? ಇಲ್ಲಿ ಸಪ್ರೇಟ್ ಆಯಿತು. ಯಾಕ ಅಂತಂದರೆ ಈ ಒಂದು ಜಿಂಕ್ ಸತು ಸತುವು ಮತ್ತು ಕಾಪರು ಇವೆರಡರಲ್ಲಿ ಹೋಲಿಸಿದಾಗ ಸತು ಏನಂತಂದರೆ ಈ ಜಿಂಕ್ ಅಂದರೆ ಕಾ ಸತು ಅಂತಂದರೆ ಜಿಂಕು, ತಾಮ್ರ ಅಂದರೆ ಕಾಪರು. ಸೊ ತಾಮ್ರಕ್ಕಿಂತ ಸತು ಏನಾಗ್ಯದ? ಹೆಚ್ಚು ಕ್ರಿಯೆಪಟು ಆಗ್ಯದ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತದ? ಹೆಚ್ಚು ಕ್ರಿಯೆಪಟು ಧಾತುಗಳು ಕಡಿಮೆ ಕ್ರಿಯಾಶೀಲತೆ ಇರುವ ಧಾತುಗಳನ್ನು ಏನು ಮಾಡ್ತಾವಂದರೆ ಸ್ಥಾನಪಲ್ಲಟಗೊಳಿಸ್ತಾವ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನನ್ನು ಪಡೆದುಕೊಂಡರೆ ನಾವು ಏನಂತೀವಿ ಅಂದರೆ ಉತ್ಕರ್ಷಣ ಅಂತ ಕರಿತೀವಿ. ಒಂದು ಸಮೀಕರಣ ಸಹ ನಾ ಇಲ್ಲಿ ಹಾಕಿ ನೋಡ್ರಿ. ಕಾಪರ್ ಅಂದರೆ ನಿಮ್ಗೆ ಎಲ್ರಿಗೂ ಗೊತ್ತು, ತಾಮ್ರ. ಈ ಕಾಪರು ಆಕ್ಸಿಜನ್ ಜೊತೆ ಹೊಂದಿದಾಗ ಇಲ್ಲಿ ಉಷ್ಣ ಏನಾಗ್ತದ? ಹೀರ್ಕೊಳ್ತದೆ. ಹೀರ್ಕೊಂಡಾಗ ಏನಾಗ್ತದ ಅಂದರೆ ಹೀರ್ಕೊಂಬದು ಅಂತಂದರೆ ಉತ್ಕರ್ಷಣ, ಅಂದರೆ ಎಲ್ಲ ಆಕ್ಸಿಜನ್ ತಗೋತದೆ. ಸೊ ಹಾಗಾಗಿ ಇಲ್ಲಿ ಆಕ್ಸಿಜನ್ ಪಡೆದುಕೊಂಡರೆ ಉತ್ಕರ್ಷಣ ಅಂತ ಕರಿತೀವಿ. ಹೆಂಗಂತಂದರೆ ಇಕ್ವೇಷನ್ ಬ್ಯಾಲೆನ್ಸ್ ಅದ ಇಲ್ಲ ಫಸ್ಟ್ ನೋಡ್ರಿ. ಇಲ್ಲಿ ಭೀ ಕಾಪರ್ ಎರಡವ, ಇಲ್ಲಿ ಭೀ ಕಾಪರ್ ಎರಡವ, ಇಲ್ಲಿ ಭೀ ಆಕ್ಸಿಜನ್ ಎರಡವ, ಇಲ್ಲಿ ಭೀ ಆಕ್ಸಿಜನ್ ಎರಡವ. ಸೊ ಹಾಗಾಗಿ ಎರಡೂ ಕಡೆ ಬ್ಯಾಲೆನ್ಸ್ ಇಕ್ವೇಷನ್ ಇಕ್ವೇಟ್ ಆಗಿದೆ. ಮತ್ತು ಇಲ್ಲಿ ಆಕ್ಸಿಜನನ್ನು ಪಡೆದುಕೊಂಡರೆ ನಾವೇನಂತೀವಿ? ಉತ್ಕರ್ಷಣ ಅಂತೀವಿ. ಅದೇ ರೀತಿಯಾಗಿ ಆಕ್ಸಿಜನನ್ನು ಕಳೆದುಕೊಂಡರೆ ಏನಂತ ಕರಿತೀವಿ? ಅಪಕರ್ಷಣ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಕಾಪ್ copper oxide plus hydrogen. So ಇಲ್ಲೂ ಕೂಡ ಕಾಪರ್ ಹೈಡ್ರೋಜನ್ ಕಾಪರ್ ಸಪ್ರೇಟಾಗಿ ಇಲ್ಲಿ ಎಚ್ ಟು ಒ ಏನಾಗ್ತವೆ? ಸಂಯೋಗ ಹೊಂದಿ ಇಲ್ಲಿ ಏನಾಗ್ತದೆ? ಆಕ್ಸಿಜನನ್ನು ಕಳೆದುಕೊಳ್ತದೆ. ಸೊ ಹಾಗಾಗಿ ಇದಕ್ಕೆ ಏನಂತೀವಿ ನಾವು? ಅಪಕರ್ಷಣ ಅಂತ ಕರಿತೀವಿ. ಯಾವಾಗ ಆಕ್ಸಿಜನನ್ನು ಕಳ ಕಳೀತು ಕಳ್ಕೊಂಡಿತ್ತು ಅಂದ್ರೆ ಅಲ್ಲಿ ಅಪಕರ್ಷಣ ಆಗಿರ್ತದೆ. ಯಾವಾಗ ಆಕ್ಸಿಜನನ್ನು ಉತ್ಪನ್ನದಲ್ಲಿ ಪಡೆದುಕೊಂಡರೆ ಅದು ಉತ್ಕರ್ಷಣ ಆಗ್ತದೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಬಂದುಬಿಟ್ಟು ಬೆಳ್ಳಿಯ ಮೇಲಿನ ಕಪ್ಪು ಲೇಪನ ಮತ್ತು ತಾಮ್ರದ ಮೇಲಿನ ಹಸಿರು ಲೇಪನಗಳು ಯಾವುದಕ್ಕೆ ಉದಾಹರಣೆಗಳಾಗಿವೆ? ಅಂದರೆ ನಾವು ಕೆಲ ನಮ್ಮ ಕಾಲಲ್ಲಿ ಕಾಲ್ಗೆಜ್ಜೆ ಬೆಳ್ಳಿ ಚೈನ್ ಹಾಕೋತೀವಲ್ಲ, ಅವು ಕೆಲವೊಂದು ಸಾರಿ ಕರಿ ಅಂದರೆ ಏನಾಗ್ತಾವೆ, ಕಪ್ಪಾಗ್ತವೆ. ಮತ್ತು ಮನೆಯಲ್ಲಿರುವ ತಾಮ್ರದ ಕೊಡಗಳು, ತಾಮ್ರದ ವಸ್ತುಗಳು ಏನಾಗ್ತಾವೆ ಅಂದರೆ ಹಸಿರು ಕಲರ್ ಆಗ್ತವೆ. ಯಾಕೆ ಅಂತಂದರೆ ಅವು ನಮ್ಮ ಸುತ್ತಮುತ್ತಲಿನಲ್ಲಿರುವ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ಏನಾಗ್ತಾವೆ ಅಂದರೆ ಕರಿ ಅವುದ್ರ ಬಣ್ಣ ಚೇಂಜ್ ಆಗ್ತದೆ. ಸೊ ಇದಕ್ಕೆ ಒಂದು ಮುಖ್ಯ ಕಾರಣ ಅಂದರೆ ಸಂಕ್ಷಾರಣ. ಈ ಒಂದು ಕ್ರಿಯೆ ಇದ್ರ ಮೇಲೂ ಕೇಳ್ಬೋದು ಎಕ್ಸಾಮ್ನಲ್ಲಿ. ಇದ್ರ ಮೂಲಕ ಇವು ವಸ್ತುಗಳು ಏನಾಗ್ತಾವೆ ಅಂದರೆ ಕರಿ ಮತ್ತು ಹಸಿರಾಗ್ತಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವು ವಾಸನೆ ಮತ್ತು ರುಚಿ ಬದಲಾಗುತ್ತವೆ. ಏಕೆ ಅಂದರೆ ಏಕೆಂದರೆ ಅವು ಕಮ ಅವು ಕಮಟುತ್ತವೆ. ಹಾಗಾಗಿ ಅವುಗಳ ಅವುಗಳೇನಾಗ್ತಾವೆ, ವಾಸನೆ ಮತ್ತು ರುಚಿ ಬದಲಾಗ್ತಾವೆ. ಅಂದರೆ ಈಗ ಯಾವುದಾದ್ರೂ ಚಿಪ್ಸು ಏನಾದರೂ ಶಾಪ್ನಲ್ಲಿ ನಾವು ಖರೀದ ವಸ್ತುಗಳನ್ನು ಏನಂತಂದರೆ ಅಲ್ಲಿ ಪ್ಯಾಕ್ ಮಾಡಿದಾಗ ಅವು ಏನಾದರೂ ಅದ್ರೊಳಗೆ ಆಕ್ಸಿಜನ್ ಹೋದಾಗ ಅವು ಏನಾಗ್ತಾವೆ, ಮೆತ್ತಗಾಗಿ ಅವು ಏನಾಗ್ತಾವೆ, ವಾಸನೆ ಆಗ್ತಾವೆ. ಸೊ ಸೊ ಅದು ಈಗ ನೆಕ್ಸ್ಟ್ ಬಂದುಬಿಟ್ಟು ಅದೇ ಕ್ವಶನ್ಗೆ ರಿಲೇಟೆಡ್ ಅದ. ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಚಿಪ್ಸ್ ಪೊಟ್ಟಣದಲ್ಲಿ ಯಾವ ಅನಿಲವನ್ನು ಹಾಯಿಸ್ತಾರೆ? ಸೊ ನೈಟ್ರೋಜನ್ ಅನಿಲ ಹಾಯಿಸೋದ್ರಿಂದ ಅವು ಏನಂತ ಎಷ್ಟು ದಿನ ಇದ್ದರೂ ಭೀ ಅವು ಇನ್ನೂ ಗಟ್ಟಿಯಾಗೇ ಇರ್ತಾವೆ ಮತ್ತು ಯಾವುದೇ ರೀತಿಯಾದ ವಾಸನೆ ಬರೋಗಿಲ್ಲ. ಸೊ ಇದ್ರ ಮೇಲೆ ಮ ಬ ಟು ತ್ರೀ ಟೈಮ್ಸ್ ಕೇಳಿದ್ದಾರೆ ಕ್ವಶನ್ಸ್. ಇವು ಮೂರು ಭಾಳಷ್ಟು ಇಂಪಾರ್ಟೆಂಟು. ಸಂಕ್ಷಾರಣ, ಕಮಟುತ್ತವೆ ಮತ್ತು ಈ ಚಿಪ್ಸ್ ಪ್ಯಾಕೆಟಲ್ಲಿ ಏನು ಹಾಯಿಸ್ತಾರೆ ಅಂದರೆ ನೈಟ್ರೋಜನ್ ಅನಿಲ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಈ ಕೆಳಗಿನ ಕ್ರಿಯೆಗೆ ಸರಿದೂಗಿಸಿ ರಾಸಾಯನಿಕ ಸಮೀಕರಣ ಬರೀರಿ. ಅಂದರೆ ಅವರು ಏನು ಮಾಡ್ತಾರೆ, ಅಕ್ಷರದಲ್ಲಿ ಕೊಟ್ಟಾಗ ನಾವು ಸಮೀಕರಣ ಸಹ ಬರಿಬೇಕು. Calcium hydroxide carbon dioxide equation calcium carbonate plus ನೀರು. ಅಂದರೆ ನಮಗೆ ಹೆಸರುಗಳು ಗೊತ್ತಿದ್ದಾಗ ಸಮೀಕರಣ ಬರೆಯುವುದು ಸು ಕೂಡ ಗೊತ್ತಿರಬೇಕು. ಮೊದಲನೇದಾಗಿ ಇಲ್ಲಿ ನೋಡ್ರಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತಂದ್ರೆ ಇದು ಫಾರ್ಮುಲಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೊಂದಿದಾಗ ನಮಗೆ ಏನು ಬರಬೇಕು, ಇಲ್ಲಿ ಇಕ್ವೇಷನ್ ಸರಿದೂಗಿಸ್ಬೇಕು. ಅಂದರೆ ಕ್ಯಾಲ್ಸಿಯಂ ಅನ್ನೋದು ಕಾರ್ಬೋನೇಟ್ನೊಂದಿಗೆ ಹೊಂದಿದಾಗ ಅಂದರೆ ಕ್ಯಾಲ್ಸಿಯಂ ಪ್ಲಸ್ ಕಾರ್ಬೋನೇಟ್ ಮತ್ತು ಇನ್ನೂ ಒಂದು ಆಕ್ಸಿಜನ್ ಇದರಲ್ಲಿಂದ ಹೋಗಿ ನೆಕ್ಸ್ಟ್ ಏನು ಉಳಿದಿರ್ತದ, ಎಸ್ ಟು ಓ. ಸೊ ಇದು ಬಂದುಬಿಟ್ಟು ಈ ಒಂದು ಸಮೀಕರಣದ ಸೂತ್ರ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಬಂದುಬಿಟ್ಟು F two O three plus two A L, A L means aluminium. ಈ ಅಲ್ಯೂಮಿನಿಯಮ್ ಅದು ಎ ಎಲ್ ಟು ಇದರೊಳಗಿನ ಓ ತ್ರೀಗೆ ಆಕರ್ಷಣೆ ಹೊಂದಿ ಟು ಎಫ್ ಇ. ಈ ಮೇಲಿನ ಕ್ರಿಯೆಯು ಇದಕ್ಕೆ ಉದಾಹರಣೆ ಆಗಿದೆ. ಅಂದರೆ ಇಲ್ಲಿ ಏನಾಗ್ತಾವ ಅಂತಂದರೆ ಸ್ಥಾನಪಲ್ಲಟ ಕ್ರಿಯೆಯನ್ನು ಹೊಂದ್ತಾವ. ಹ್ಯಾಂಗೆ ಸ್ಥಾನಪಲ್ಲಟ ಕ್ರಿಯೆ ಹೊಂದ್ತಾವ ಅಂತಂದ್ರೆ ಇಲ್ಲಿ ನೋಡ್ರಿ, ಇದ್ರಲ್ಲಿ ಇದರಲ್ಲಿಂದು ಎ ಎಲ್ ಟು ಅನ್ನೋದು ಮೊದಲಿನ ಇಕ್ವೇಷನಲ್ಲಿ ನಾವು ಒಂದು ಧಾತು ಮತ್ತು ಇದರಲ್ಲಿ ಇಲ್ಲಿಂದು ಒಂದು ಸಪ್ರೇಟ್ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಏನಾಗ್ತದೆ ಅಂತಂದರೆ ಸ್ಥಾನಪಲ್ಲಟ ಕ್ರಿಯೆ ಆಗ್ತದೆ. ಸೊ ಎರಡು ಧಾತುಗಳು ಮಿಕ್ಸ್ ಆಗಿ ಒಂದು ಕೊನೆಯದು ಒಂದು ಧಾತು ಸಪ್ರೇಟ್ ಆಗ್ತದೆ. ಸೊ ಇದಕ್ಕೆ ಏನಂತೀವಿ ಅಂದರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಸೊ ಇಲ್ಲಿವರೆಗೂ ಈ ಒಂದು ಹನ್ನೆರಡು ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.